Hi friends, welcome to Ashvik Creatives YouTube channel. ನಾನಿವತ್ತು ನಿಮಗೆ ಮನೆಯಲ್ಲೇ ಹೇಗೆ ಸಿರ್ಲ್ಯಾಕ್ನ ತಯಾರಿಸೋದು ಅಂತ ತಿಳಿಸ್ಕೊಡ್ತೇನೆ. ಅಂಗಡಿಗಳಲ್ಲಿ ಸಿಗೋ ಸಿರ್ಲ್ಯಾಕ್ನ ನಮ್ಮ ಮಕ್ಕಳಿಗೆ ಕೊಡೋದ್ರ ಬದಲಾಗಿ ನೀವು ನಿಮ್ಮ ಕೈಯಾರನೇ ಮನೆಯಲ್ಲೇ homemade Cerelac ನ ಪ್ರಿಪೇರ್ ಮಾಡ್ಬೋದು. ನಮ್ಮ ಮನೆಯಲ್ಲೇ ಇರುವಂತಹ ಆರೋಗ್ಯಕರವಾದ ಇಂಗ್ರೀಡಿಯೆಂಟ್ಸ್ನ ಬಳಸಿ ನಾವು ಸಿರ್ಲ್ಯಾಕ್ನ ಪ್ರಿಪೇರ್ ಮಾಡ್ಬೋದು. ನಾನು ನನ್ನ ಮಗುವಿಗೆ ನನ್ನ ಕೈಯಾರೆ ತಯಾರಿಸಿದಂತಹ ಸಿರ್ಲ್ಯಾಕ್ನೇ ಕೊಡ್ತಾ ಬಂದಿರೋದು. ಹಾಗಾಗಿ ಅದನ್ನು ಹೇಗೆ ಪ್ರಿಪೇರ್ ಮಾಡೋದು ಅಂತ ನಿಮಗೂ ಕೂಡ ತಿಳಿಸ್ಕೊಡ್ತೇನೆ. ನಾನಿವಾಗ ಆ ಪೌಡ್ರನ್ನ ಹೇಗೆ ಪ್ರಿಪೇರ್ ಮಾಡೋದು ಅಂತ ನಿಮಗೆ ತಿಳಿಸ್ತೇನೆ. ನಾನು ಈ ಗ್ಲಾಸಿಂದ ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೇನೆ. ಈ ಸ್ಪೂನಿಂದ ನಾಲ್ಕು ಸ್ಪೂನ್ ನಾನು ಬೇಳೆ ಮತ್ತು ಕಾಳುಗಳನ್ನು ತೊಗೊಂಡಿದ್ದೇನೆ. ಅಕ್ಕಿಯಲ್ಲಿ ನಾನು ಆವಾಗಲೇ ತೊಗರಿಬೇಳೆನ ಹಾಕಿದ್ದೇನೆ. ಇಲ್ಲಿ ಸಾಬುದಾನಿ, ಅಲಸಂದಿ ಕಾಳು, ಹೆಸರುಬೇಳೆ, ಮಡಿಕೆ, ಕಡಲೆಕಾಳು, ಹುರುಳಿಕಾಳು, ಹೆಸರು ಕಾಳು, ಬಾದಾಮಿ, ಕಡಲೆಬೇಳೆ, ಶೇಂಗಾ ಬೀಜ ಇದಿಷ್ಟನ್ನು ಸೇರಿ ನಾನಿವಾಗ ಮಿಕ್ಸ್ ಮಾಡ್ತೇನೆ. ಇಲ್ಲಿ ನಾನು ಇಪ್ಪತ್ತು ಬಾದಾಮಿನ ತೊಗೊಂಡಿದ್ದೇನೆ. ನಾ ಇದಕ್ಕೆ ನೀವು ಹದಿನೈದು ಹದಿನೈದರಿಂದ ಇಪ್ಪತ್ತು ಗೋಡಂಬಿ ಮತ್ತು ಮಸೂರ್ ದಾಲ್ ಅಂದರೆ ಕೆಂಪು ಬೇಳೆ ಬರುತ್ತಲ್ಲ, ಅದನ್ನು ಕೂಡ ನಾಲ್ಕು ಸ್ಪೂನ್ ಇದಕ್ಕೆ ಆ್ಯಡ್ ಮಾಡಿಕೊಡ್ರಿ. ನಾನು ಅದನ್ನು ಸೇರಿಸೋದನ್ನು ಮರ್ತಿದ್ದೆ. ಮುಂದೆ ನಾನು ಇದೇ ಬೇಳೆಗಳಿಗೆ ಮಸೂರ್ ದಾಲ್ ಮತ್ತು ಗೋಡಂಬಿಯನ್ನು ಸೇರಿಸ್ತೇನೆ. ಇದನ್ನು ನೀವು ಈಗ ಇದಕ್ಕೇ ನೀವು ಮಸೂರ್ ದಾಲ್ ಮತ್ತು ಗೋಡಂಬಿನೂ ಸಹ ಸೇರಿಸ್ಕೊಳ್ಳಿ. ಇದನ್ನೆಲ್ಲ ಅಕ್ಕಿ ಇರೋ ಪಾತ್ರೆಗೆ ನಾನೆಲ್ಲ ಹಾಕ್ಕೊಂಡು ಇದನ್ನು ಈಗ ತೊಳ್ ತೊಳಿಬೇಕು ಚೆನ್ನಾಗಿ. ಐದರಿಂದ ಆರು ಸಲ ಈ ಅಕ್ಕಿಯನ್ನು ಅಕ್ಕಿ ಮತ್ತು ಬೇಳೆಗಳನ್ನು ಚೆನ್ನಾಗಿ ತೊಳಿಬೇಕು. ನಾವು ಅಂಗಡಿಯಲ್ಲಿ ಸಿಗೋ ಸಿರ್ಲ್ಯಾಕ್ಗಿಂತ ಈ ರೀತಿ ಮನೆಯಲ್ಲೇ ಮಾಡಿದಂತಹ ಬೇಳೆ ಮತ್ತು ಅಕ್ಕಿಯಲ್ಲಿ ಅಕ್ಕಿಯನ್ನು ಹಾಕಿ ಕಾಳುಗಳನ್ನು ಹಾಕಿ ಮಾಡಿದಂಥ ಪೌಡ್ರನ್ನ ಮಗುಗೆ ಕೊಡೋದ್ರಿಂದ ತುಂಬಾ ಒಳ್ಳೆಯದು. ನಾನು ಇದನ್ನು ನನ್ನ ಮಗುಗೆ ಆರು ತಿಂಗಳಿಂದ ಇದನ್ನೇ ಕೊಡ್ತಾ ಇರೋದು. ಇವಾಗಲೂ ಸಹ ನಾನು ನನ್ನ ಮಗುಗೆ ಇದನ್ನು ಕೊಡ್ತೇನೆ. ನೀವು ಇದರಲ್ಲಿ ರಾಗಿನೂ ಸಹ ಸೇರಿಸ್ಕೋಬೋದು. ನಾನು ರಾಗಿನ ಸೇರಿಸಲಿಲ್ಲ, ಯಾಕಂತಂದರೆ ನೀವು ಇದಕ್ಕೇ ಬೇಕಂದರೆ ರಾಗಿನೂ ಕೂಡ ಸೇರಿಸ್ಕೋಬೋದು. ಅಥವಾ ನಿಮ್ಮ ಮನೆಯಲ್ಲಿ ರಾಗಿ ಹಿಟ್ಟು ಇತ್ತು ಅಂದರೆ ಅದರಲ್ಲಿ ಸ್ವಲ್ಪ ಪೌಡರ್ನ ಈ ರೆಡಿ ಮಾಡಿದಂಥ ಪೌಡರ್ಗೂ ಕೂಡ ರಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಬೋದು. ನಾನು ನಮ್ಮ ಮನೆಯಲ್ಲಿ ರಾಗಿ ಹಿಟ್ಟಿತ್ತು, ಅದನ್ನೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೆ. ಅಕ್ಕಿಯನ್ನು ಚೆನ್ನಾಗಿ ತೊಳ್ಕೊಬೇಕು. ನಾನು ಇಲ್ಲಿ ಈ ರೀತಿಯಾಗಿ ನೀವು ಮನೆಯಲ್ಲಿಯೇ ಇದನ್ನು ಒಣಗಿಸ್ಬೇಕು, ಬಿಸಿಲಿಗೆ ಹಾಕೋಕ್ಕೆ ಹೋಗಬೇಡಿ. ಈ ರೀತಿಯಾಗಿ ಕಾಟನ್ ಬಟ್ಟೆನ ಹಾಕಿ ಅದ್ರ ಮೇಲೆ ಅಕ್ಕಿಯನ್ನೆಲ್ಲ ಹಾಕಿ ಒಂದು ದಿನ ಒಣಗೋಗ್ಬಿಡಿ ಸಾಕು. ನಾನು ಇದಕ್ಕೆ ಬಳಸಿರೋದು ಸೊಸೈಟಿಯಲ್ಲಿ ಸಿಗೋ ಅಕ್ಕಿನ. ನಿಮಗೆ ಅಂದರೆ ಈ ಸೊಸೈಟಿಯಲ್ಲಿ ಸಿಗೋ ಅಕ್ಕಿ ತುಂಬಾ ಒಳ್ಳೆಯದು ಮಕ್ಕಳಿಗೆ. ಹಾಗಾಗಿ ನಾನು ಅದೇ ಅಕ್ಕಿನೇ ಈ ಪೌಡ್ರ್ ಮಾಡೋಕ್ಕೆ ಬಳಸ್ತೇನೆ. ನಿಮಗೆ ಈ ಅಕ್ಕಿ ಬೇಡ ಅನ್ನೋರು ನೀವು ಯಾವುದು ಬೇಕೋ ಅದೇ ಅಕ್ಕಿನ ನೀವು ಬಳಸ್ಬೋದು.
ಈ ರೀತಿಯಾಗಿ ಎಲ್ಲನೂ ಪೂರ್ತಿಯಾಗಿ ಬಟ್ಟೆ ಮೇಲೆ ಹಾಕಿ ಒಣಗಿಸ್ರಿ ಒಂದಿನ ಪೂರ್ತಿ. ಈ ಬೇಳೆ ಮತ್ತು ಕಾಳುಗಳು ಈ ರೀತಿ ಅಕ್ಕಿ ಎಲ್ಲ ಹಾಕಿ ನಾವು ಪೌಡ್ರು ಮಾಡಿ ಮಕ್ಕಳಿಗೆ ಕೊಡೋದ್ರಿಂದ ಇದರಲ್ಲಿರುವ ಪ್ರೋಟೀನ್, ಫೈಬರ್ ಮತ್ತು ಅಗತ್ಯ ಪೋಷಕಾಂಶಗಳು ಇದರಲ್ಲಿರುತ್ತೆ. ಇದು ಮಕ್ಕಳ ಬೆಳವಣಿಗೆಗೆ ತುಂಬಾ ಸಹಾಯಕವಾಗುತ್ತೆ. ಇದರಿಂದ ಮಕ್ಕಳ ತೂಕ ಕೂಡ ಜಾಸ್ತಿ ಆಗುತ್ತೆ. ಹಾಗೆ ಈ ಬೇಳೆಗಳು ಕಾಳುಗಳಲ್ಲಿರುವ ವಿಟಮಿನ್ ಎ ಮತ್ತು ಬಿ ಮಕ್ಕಳ ಮೆದುಳಿನ ಮತ್ತು ದೇಹದ ಬೆಳವಣಿಗೆಗೆ ತುಂಬ ಸಹಾಯ ಆಗುತ್ತೆ. ಹಾಗೂ ಮಕ್ಕಳ ಪಚನಕ್ರಿಯೆ ಕೂಡ ಸರಾಗವಾಗಿ ಆಗುತ್ತೆ. ಹಾಗೆ ಮಕ್ಕಳಲ್ಲಿ ಇಮ್ಯುನಿಟಿ ಕೂಡ ಜಾಸ್ತಿ ಆಗುತ್ತೆ ಮತ್ತು ಮಕ್ಕಳಿಗೆ ಎನರ್ಜಿ ಕೂಡ ಬರುತ್ತೆ. ಹಾಗಾಗಿ ಈ ಬೇಳೆ ಮತ್ತು ಕಾಳುಗಳನ್ನು ಕೊಡೋದು ತುಂಬಾ ಚೆನ್ನಾಗಿ ಮಕ್ಕಳಿಗೆ. ಈ ರೀತಿಯಾಗಿ ಅದು ಒಣಗಿದ ಮೇಲೆ ಈ ರೀತಿ ಆಗುತ್ತೆ. ನಾನು ಹೇಳಿದ್ದೆ ನಿಮಗೆ ಮೊದಲೇ, ನಾನು ಮಸೂರ್ ದಾಲ್ ಮತ್ತು ಗೋಡಂಬಿನ ಸೇರಿಸಿರಲಿಲ್ಲ. ಇಲ್ಲಿ ಅದನ್ನು ಸೆ ತೊಳೆದು ಒಣಗಿಸಿನೇ ಇಟ್ಟಿದ್ದೆ ಅದನ್ನು ಅದನ್ನು ಇಲ್ಲಿ ನಿಮಗೆ ಸೇರಿಸ್ಕೊಳ್ತಾ ಇದ್ದೀನಿ ಇದಕ್ಕೆ. ಇದು ನಂತರ ಏನು ಮಾಡಬೇಕು, ಇದನ್ನು ಐದರಿಂದ ಹತ್ತು ನಿಮಿಷಗಳ ಕಾಲ ಇದನ್ನು ಸಣ್ಣ ಉರಿಯಲ್ಲಿ ಹುರಿಬೇಕು. ಅಂದರೆ ಸ್ವಲ್ಪ ಬಿಸಿ ಮಾಡಬೇಕು, ತುಂಬ ಕೆಂಪಗಾಗೋ ಥರ ಏನು ಮಾಡೋಕ್ಕೆ ಹೋಗಬೇಡಿ. ಈ ರೀತಿ ಸ್ವಲ್ಪ ಬಿಸಿ ಆದರೆ ಸಾಕು. ಒಂದು ಐದರಿಂದ ಹತ್ತು ನಿಮಿಷದವರೆಗೂ ಈ ರೀತಿ ಮಾಡಿ. ನಾನು ಇದನ್ನು ಈಗೂ ಈಗಲೂ ಕೂಡ ನನ್ನ ಮಗನಿಗೆ ಕೊಡ್ತೇನೆ. ಒಂದು ವರ್ಷ ಮೂರು ತಿಂಗಳು ನನ್ನ ಮಗುಗೆ. ಇವಾಗಲೂ ಸಹ ನಾನು ಎರಡು ಟೈಮ್ ಮಾರ್ನಿಂಗ್ ಮತ್ತು ಈವ್ನಿಂಗ್ ಇದನ್ನು ಹಾಕ್ತೇನೆ. ನಾನು ಮತ್ತೆ ಇದರೊಟ್ಟಿಗೆ ಬರೀ ಇದನ್ನೊಂದೇ ಕೊಡಲ್ಲ, ಮೊದಲು ಸಹ ಇದನ್ನೊಂದೇ ಕೊಡ್ತಿರಲಿಲ್ಲ. ಬೆಳಗ್ಗೆ ಮತ್ತು ಸಾಯಂಕಾಲ ಮಾತ್ರ ಇದನ್ನು ಕೊಡ್ತಾಯಿದ್ದೆ. ಮಧ್ಯಾಹ್ನಕ್ಕೆ ಮತ್ತೆ ರೈಸ್ ಕೊಡ್ತಾಯಿದ್ದೆ. ರೈಸ್ ಒಟ್ಟಿಗೆ ಇನ್ನೂ ಏನೇನೆಲ್ಲ ಹಾಕಿ ನಾನು ಕೊಡ್ತಾಯಿದ್ದೆ ಅನ್ನೋದನ್ನು ಕೂಡ ಮುಂದೆ ನಿಮಗೆ ವಿಡಿಯೋ ಮಾಡ್ತೇನೆ, ಅದನ್ನು ಸಹ ವಿಡಿಯೋ ಮಾಡ್ತೇನೆ. ಅದನ್ನು ಕೂಡ ತುಂಬ ಜನಕ್ಕೆ ಉಪಯೋಗ ಆಗ್ಬೋದು ಅಂತ. ಇದನ್ನು ಎರಡು ಟೈಮ್ ಹಾಕ್ಬೋದು, ಬೆಳಗ್ಗೆ ಮತ್ತು ಸಾಯಂಕಾಲ. ನಿಮ್ಮ ಇದನ್ನು ಈ ರೀತಿ ಚೆನ್ನಾಗಿ ಹುರ್ಕೋಬೇಕು. ನಾನು ಇವಾಗ ಹದಿನೈದರಿಂದ ಇಪ್ಪತ್ತು ದಿನಕ್ಕೆ ಆಗುವಷ್ಟು ಪೌಡ್ರನ್ನ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನಿಮ್ಮ ಮನೆ ಹತ್ತಿರ ಯಾವುದಾದ್ರೂ ಗಿರಣಿ ಇದ್ದರೆ ಸ್ವಲ್ಪ ಬಿಸಿಯಾಗಿ ಅದು ಆರಿದ ಮೇಲೆ ಅಲ್ಲಿ ಹೋಗಿ ಕೂಡ ನೀವು ಗಿರಣಿಯಲ್ಲಿ ಹಾಕಿಸ್ಬೋದು. ನನಗೆ ಹತ್ತಿರದಲ್ಲಿ ಯಾವುದೂ ಗಿರಣಿ ಇರಲಿಲ್ಲ, ಹಾಗಾಗಿ ನಾನು ಮನೆಯಲ್ಲೇ ಪೌಡ್ರು ರೆಡಿ ಮಾಡ್ಕೊತೇನೆ ಮಿಕ್ಸರಲ್ಲಿ. ನಾನು ಇವಾಗ ಹದಿನೈದರಿಂದ ಇಪ್ಪತ್ತು ದಿನಕ್ಕಾಗುವಷ್ಟು ಪೌಡ್ರು ರೆಡಿ ಮಾಡ್ತಾ ಇರೋದ್ರಿಂದ ಜಾಸ್ತಿ ಇದೆ ಕ್ವಾಂಟಿಟಿ, ಹಾಗಾಗಿ ನಾನು ಅರ್ಧ ಅರ್ಧ ಮಾತ್ರ ಹಾಕ್ಕೊಂಡು ಹುರಿತಾ ಇದ್ದೇನೆ. ಯಾಕಂದರೆ ಎಲ್ಲ ಬೇಳೆಗಳು ಬಿಸಿ ಆಗೋದಿಲ್ಲ ಒಂದೇಟಿಗೆ ಹಾಕೋದ್ರಿಂದ, ಹಾಗಾಗಿ ಹಾಫ್ ಮಾತ್ರ ಹಾಕಿ ಹುರಿದು ಹುರಿತಾ ಇರೋದು. ಈ ರೀತಿ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟು ನೀವು ಬಿಸಿ ಮಾಡಿಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಬಿಸಿ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಅದನ್ನು ತಣ್ಣಗಾಗೋಕೆ ಬಿಡಿ. ನಾನು ಮೊದಲೇ ಒಂದು ಸ್ವಲ್ಪ ಹುರಿದಿಟ್ಟಿದ್ದೆ, ಅದಾದಮೇಲೆ ಈಗ ಹುರಿದಿರೋದನ್ನು ಕೂಡ ಇದಕ್ಕೆ ಹಾಕ್ತಾಯಿದ್ದೇನೆ. ಇದಕ್ಕೆ ಬೇಕನ್ನೋರು ಸಹ ರಾಗಿನೂ ಸಹ ತೊಳೆದು ಇದರಲ್ಲೇ ಸೇರಿಸ್ಕೊಳ್ರಿ. ನಾನು ನಮ್ಮ ಮನೇಲಿ ರಾಗಿ ಹಿಟ್ಟಿರುತ್ತೆ ಸಪ್ರೇಟಾಗಿ, ಅದಕ್ಕೋಸ್ಕರ ನಾನು ಬೇಕಂದಾಗೆ ನಾನು ಮಾಡಿಟ್ಟಿರೋ ಪೌಡ್ರಿಗೆ ಸ್ವಲ್ಪ ರಾಗಿ ಹಿಟ್ಟನ್ನು ಕೂಡ ಮಿಕ್ಸ್ ಮಾಡ್ತೀನಿ.
ಈ ರೀತಿಯಾಗಿ ಸ್ವಲ್ಪ ಹೊತ್ತು ಆರೋಕ್ಕೆ ಬಿಟ್ಟು ನಂತರ ನಾನು ಮಿಕ್ಸರಲ್ಲಿ ಇದನ್ನು ಸ್ವಲ್ಪ ಸ್ವಲ್ಪ ಹಾಕಿ ಗ್ರೈಂಡ್ ಮಾಡ್ಕೊಳ್ತೇನೆ. ಜಾಸ್ತಿ ಹಾಕೋದ್ರಿಂದ ಅದು ನೈಸ್ ಆಗೋದಿಲ್ಲ. ಹಾಗಾಗಿ ಹಿಟ್ಟಿನ ಗಿರಣಿಯಲ್ಲಿ ಆದಷ್ಟು ನೈಸ್ ಇದರಲ್ಲಿ ಬರಲ್ಲ. ಅದಕ್ಕಾಗಿ ಸ್ವಲ್ಪ ಸ್ವಲ್ಪನೇ ಗ್ರೈಂಡ್ ಮಾಡಿಕೊಂಡು ಅದನ್ನು ಜರಡಿ ಹಿಡ್ಕೊಳ್ತೇನೆ. ಜರಡಿ ಹಿಡ್ಕೊಂಡು ಒಂದು ಗೋಧಿ ಹಿಟ್ಟು, ಜೋಳದ ಹಿಟ್ಟು ಹೇಗೆ ನೀವು ನೈಸ್ ಮಾಡಿಸ್ತೀರೋ ಅದೇ ಥರನೇ ಇದನ್ನು ನೈಸ್ ಮಾಡಬೇಕು. ಮನೆಯಲ್ಲೇ ಈ ಪೌಡ್ರು ಮಾಡೋದಾದರೆ ಪೂರ್ತಿ ನೈಸಾಗಿ ಇದನ್ನು ಮಾಡಬೇಕು. ಎರಡು ಸಲ ಹಾಕಿ ನೀವು ನೈಸಾಗಿ ನೈಸ್ ಇದ್ದರೆ ಚೆನ್ನಾಗಿ ಬರುತ್ತೆ ಇದು. ಹಾಗಾಗಿನೇ ಸ್ವಲ್ಪ ಚೆನ್ನಾಗಿ ನೈಸಾಗಿ ಮಾಡಬೇಕು ಇದನ್ನು. ನೀವು ಗಿರಣಿಯಲ್ಲಿ ಹಾಕಿದರೆ ಅಂತೂ ಅವರು ನೈಸಾಗಿ ಹಾಕ್ಕೊಡ್ತಾರೆ. ಮನೆಯಲ್ಲಿ ಮಾಡ್ತೇವೆ ಅಂತ ಅಂದರೆ ಜರಡಿ ಹಿಡ್ಕೊಂಡು ಮತ್ತೆ ವಾಪಸ್ ಅದರಲ್ಲಿ ಉಳಿದಿರೋದನ್ನು ಮತ್ತೊಂದು ಸಲ ನೀವು ಮಿಕ್ಸರಲ್ಲಿ ಹಾಕಬೇಕು, ಅವಾಗೇ ಫುಲ್ ನೈಸ್ ಆಗುತ್ತೆ ಇದು. ನಾನು ಈ ರೀತಿಯಾಗಿ ಎಲ್ಲನೂ ಪ ಮಿಕ್ಸರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೇನೆ. ಈ ರೀತಿಯಾಗಿ ಪೌಡ್ರ್ ಆದಮೇಲೆ ಇದನ್ನು ನೀವು ಒಂದು ಪ್ಲಾಸ್ಟಿಕ್ ಅಥವಾ ಸ್ಟೀಲ್ ಕಂಟೈನರಲ್ಲಿ ಹಾಕಿ ಸ್ಟೋರ್ ಮಾಡ್ಬೋದು. ನಾನು ಇದರಲ್ಲಿ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕ್ತಾ ಇರೋದು ಇದನ್ನು. ಈ ರೀತಿ ಪ್ಲಾಸ್ಟಿಕಲ್ಲಿ ಬಾಕ್ಸ್ನಲ್ಲಿ ಹಾಕಿ ಇದನ್ನು ನೀವು ಹದಿನೈದರಿಂದ ಇಪ್ಪತ್ತು ದಿನದವರೆಗೂ ಸ್ಟೋರ್ ಮಾಡ್ಬೋದು. ನೀರು ಬೀಳದೆ ಇರೋ ಥರ ನೋಡ್ಕೋಬೇಕಷ್ಟೆ. ನೀರು ಬಿದ್ದರೆ ಫುಲ್ ಎಲ್ಲ ಪೌಡ್ರೆಲ್ಲ ಹಾಳಾಗೋಗುತ್ತೆ. ನಾನಿಲ್ಲಿ ಮೂರುವರೆ ಸ್ಪೂನು ಪೌಡರ್ ಹಾಕಿ ಹೇಗೆ ಗಂಜಿ ಮಾಡೋದಂತ ತೋರಿಸ್ತಾ ಇದ್ದೇನೆ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ಅಂದರೆ ತುಂಬ ಫಸ್ಟ್ ಟೈಮ್ ನೀವು ಚಿಕ್ಕ ಮಗುವಿಗೆ ಅಂದರೆ ಆರು ತಿಂಗಳ ಮಗುವಿಗೆ ಹಾಕುವಾಗ, ಐದರಿಂದ ಆರು ತಿಂಗಳ ಮಗುವಿಗೆ ನೀವು ಹಾಕುವಾಗ ತುಂಬ ನೀರಾಗಿ ಮಾಡಿ ಗಟ್ಟಿಯಾಗಿ ಮಾಡೋಕ್ಕೆ ಹೋಗಬೇಡಿ. ಅದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಸಹ ಇದಕ್ಕೆ ಆ್ಯಡ್ ಮಾಡಿ. ಉಪ್ಪಾದರೂ ಹಾಕ್ಬೋದು, ಸಕ್ಕರೆನಾದರೂ ಹಾಕ್ಬೋದು. ಸ್ವಲ್ಪ ಟೇಸ್ಟ್ ಚೇಂಜ್ ಇರಲಿ ಅಂತ ಸ್ವಲ್ಪ ದಿನ ಉಪ್ಪು ಹಾಕಿ ಮಾಡಿ, ಇನ್ನು ಸ್ವಲ್ಪ ದಿನ ಸಕ್ಕರೆ ಹಾಕಿನೂ ಕೂಡ ಮಾಡಿ. ನನ್ನ ಮಗು ಜಾಸ್ತಿ ಸಕ್ಕರೆಗಿಂತ ಉಪ್ಪು ಹಾಕಿದ್ದನ್ನೇ ತಿಂತಾಯಿದ್ದ, ಹಾಗಾಗಿ ನಾನು ಜಾಸ್ತಿ ಉಪ್ಪು ಹಾಕಿದ್ದೆ ಅವನಿಗೆ ಕೊಡೋದು ಗಂಜಿನ. ಈ ರೀತಿಯಾಗಿ ನೀರು ಹಾಕಿ ಅದನ್ನು ಚೆನ್ನಾಗಿ ತಿರ್ ಸ್ಪೂನಿಂದ ತಿರುಗಿಸ್ತಾನೆ ಇರಬೇಕು. ನೀವೇನಾದರೂ ಬಿಟ್ಟರೆ ಅದು ಗಂಟು ಗಂಟಾಗುತ್ತೆ. ಲೋ ಫ್ಲೇಮಲ್ಲೇ ಇಟ್ಟು ಇದನ್ನು ಮಾಡಿ. ನಾನಿಲ್ಲಿ ನಿಮಗೆ ಗಂಜಿ ಮಾಡೋದು ಹೇಗೆ ಅಂತ ತೋರಿಸೋ ಸಲುವಾಗಿ ಇಷ್ಟು ಕ್ವಾಂಟಿಟಿ ಹಾಕಿದ್ದೀನಿ. ನೀವು ನಿಮ್ಮ ಮಗುವಿಗೆ ಫಸ್ಟ್ ಟೈಮ್ ಹಾಕುವಾಗ ಇಷ್ಟೊಂದು ಹಾಕೋಕ್ಕೆ ಹೋಗಬೇಡಿ. ಒಂದು ಸ್ಪೂನ್ ಅಥವಾ ಮುಕ್ಕಾಲು ಸ್ಪೂನಿಂದ ಸ್ಟಾರ್ಟ್ ಮಾಡಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಜಾಸ್ತಿನೇ ನೀರು ಹಾಕಿ ತುಂಬ ನೀರಾಗಿ ಅದನ್ನು ಮಾಡಿ, ಗಟ್ಟಿಯಾಗಿ ಮಾಡೋಕ್ಕೆ ಹೋಗಬೇಡಿ. ಈ ರೀತಿಯಾಗಿ ಮಾಡಿದ ಮೇಲೆ ಸ್ವಲ್ಪ ತುಪ್ಪವನ್ನು ಹಾಕಿ ನೀವು ನಿಮ್ಮ ಮಗುವಿಗೆ ತಿನ್ನಿಸಿ. ಒಂದು ದಿನ ಅಥವಾ ಎರಡು ದಿನ ಆದಮೇಲೆ ಅದ್ರ ಕ್ವಾಂಟಿಟಿನ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡ್ತಾ ಹೋಗಿ.
ನಾನಿವಾಗ homemade Cerelac ಹೇಗೆ ಪ್ರಿಪೇರ್ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ರಿಗೂ ಶೇರ್ ಮಾಡಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ಇನ್ನೂ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚು ಬೇಬಿ ಫುಡ್ ರೆಸಿಪೀಸ್ನ ಅಪ್ಲೋಡ್ ಮಾಡ್ತೇನೆ. ಹಾಗೆ ನಿಮಗೆ ಈ ವಿಡಿಯೋದಲ್ಲಿ ಏನಾದರೂ ಡೌಟ್ಸ್ ಇತ್ತು ಅಂತ ಅಂದರೆ ಕಮೆಂಟ್ ಮಾಡಿ, ರಿಪ್ಲೈ ಕೊಡ್ತೇನೆ. Thank you for watching.